ಇವತ್ತು ಹೆಂಗಿನ ಕಾರ್ಯಕ್ರಮ ಆಗಬೇಕಾಗಿತ್ತು ಅಂದ್ರ ಜಗತ್ತಿನೊಳಗ ಕಾಖಂಡಕಿ ಕರಿ ಹಾಗೆ ಹೆಸರಾಗಿತ್ತು. ಈ ಕಾಖಂಡಕಿ ಊರ ಕರಿ ಹರದಂಗ ಕೆಲಸ ಆಗಬೇಕು ಇವತ್ತ. ಸರಜೋಡಿ ನಮ್ಮ ಮುಗಳಾಳದವರಿಗೆ ನಮ್ಮ ತಂಗಿ ಸುಮಿತ್ರಾಬಾಯಿಗೆ ಒಂದ್ ಎರಡು ಮಾತು ಕೇಳೋದೈತಿ ಇಲ್ಲಿ.
ಏನ್ ಕೇಳ್ಬೇಕಂತ್ರಿ ತಂಗಿಗೆ?
ಏನು ಕೇಳೋದೈತಿ ದೈವ ಎಲ್ಲಾರು ಲಕ್ಷ ಇಟ್ಟು ಕೇಳ್ರಿ. ನಿಂದ ಮುಂಡಾಸ ಪದವಿಯನ್ನು ಪಡೆದಿರತಕ್ಕಂತ ಮಹಿಮಾ ಪುರುಷ ಮುತ್ಯಾಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ನತಮಸ್ತಕನಾಗಿ
ಯಾರಿಪ್ಪ ಇವರು? ಹೌದ್ ಹೌದಾ.
ಆ ಮಾಳಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳ ಸಂತೋಷ.
ಅವ್ರು ಯಾರ್ಯಾರಿಪ್ಪ?
ರೆಬ್ಬರಾಯ, ಬೀರಮುತ್ಯ, ಸೋಮಮುತ್ಯ, ಕಣ್ಣುಮುತ್ಯ,
ನಾಲ್ಕು
ನಾಲ್ಕು ಮಂದಿ ಮಕ್ಕಳಿದ್ರನ್ನು ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟಗಿ ಗ್ರಾಮದ ತಂದೆ ಅಂಕನಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಹುಟ್ಟಿ
ಹುಟ್ಟಿ ಬಂದು
ಗಣಾರ ಸಿಂದಗಿಯೊಳಗೋಗಿ ಸಿದ್ಧಟಿಗೆಯನ್ನು ಮಾಡಿ ಅಂಗೈಯೊಳಗೆ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ಬೆಣ್ಣೆ ತೆಗೆದ್ರಿಪ್ಪ.
ಹೊನ್ನೂರು ಕರೆದೇವರು ಉಣಬಡಿಸಿರತಕ್ಕಂತ
ಯಾರಿಪ್ಪ ಇವರು?
ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ಕಣಗಿಲ ಮಠದ ಕರ್ತ
ಕರ್ತ ಯಾರಿಪ್ಪ ಅವರು?
ಬಿಜ್ಜರಗಿ ಬುಳ್ಳಪ್ಪನನ್ನ ಸಂದ ಸಂದಿಗೊಮ್ಮೆ ಕರೆಯುತ್ತಾ
ಕರೆಯುತ್ತಾ ಕರೆಯುತ್ತಾ
ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಹೊರಿಸಿ ಸುಜ್ಞಾನದ ದಾರಿಗೆ ಹಚ್ಚಿರತಕ್ಕಂತ
ಇವ್ರು ಯಾರಿಪ್ಪ?
ಈ ಮೇಲಿನ ಒಡೆಯನಾಗಿರತಕ್ಕಂತ ಬಾಬಾನಗರ ಗ್ರಾಮದ ಬಾವುಳ ಭಕ್ತರ ಮನೆಯೊಳಗ ನೀರಿನಲ್ಲಿ ಜ್ಯೋತಿಯನ್ನು ಉರಿಸಿ ಈ ಜಗತ್ತಿನೊಳಗ ಕಲಿಯುಗದೊಳಗ ಪವಾಡ ಮಾಡಿರ್ತಕ್ಕಂತ
ಯಾರಿಪ್ಪ ಇವರು?
ಬಾಬಾನಗರ ನಗರ ಸಿದ್ಧನ ಪವಿತ್ರ ಪಾದಗಳನ್ನು ಇವತ್ತು ಹೊತ್ತು ಹೊಂಡುವರೆಗೆ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಆದಿಶಕ್ತಿ ಜಗನ್ಮಾತೆ ಜಗದುದ್ಧಾರಕ್ಕಾಗಿ ದರಿಗಿಳಿದಿರತಕ್ಕಂತ
ದರಿಗಿಳಿದು
ಯಾವ ಇದೇ ವಿಜಯಪುರ ಜಿಲ್ಲೆಯ ನೂತನ ಬಬಲೇಶ್ವರ ತಾಲೂಕಿನ
ಯಾವ್ರಿಪ್ಪ?
ಪುಣ್ಯ ಪಾವನ ಕ್ಷೇತ್ರವಾಗಿರತಕ್ಕಂತ ಕಾಖಂಡಕಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂತ
ಯಾರಿಪ್ಪ ತಾಯಿ?
ಆದಿಶಕ್ತಿ ಹುಲಿಗಮ್ಮ ತಾಯಿ ಪವಿತ್ರ ಪಾದಕ್ಕೂ ಕೂಡ ಮತ್ತೊಮ್ಮೆ ನಂತರ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಹೌದೌದು ಸಲ್ಲಿಸುತ್ತಾ
ಆ ಆಯಿ ಒಂದು ಜಾತ್ರೆಗೆ ಆಗಮಿಸಿರತಕ್ಕಂತ
ಯಾರಿಪ್ಪ ಇಲ್ಲಿ?
ಸುತ್ತಿನ ಸಿದ್ಧರನ್ನ ಇದೇ ಗ್ರಾಮದ ಬೀರದೇವರ ಗುಳಪ್ಪ ಮುತ್ಯ ಐದು ಮಂದಿ ಹುಲಿಗೆಮ್ಮ ತಾಯಿಗಳು ಇವತ್ತಿನ ದಿವಸ ಈ ಕಾಖಂಡಕಿ ಗ್ರಾಮಕ್ಕ ಐದು ಮಂದಿ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದನೆಗಳನ್ನ ಹೇಳಿ
ಹೌದಾ? ಐದು ಮಂದಿ ಬರೇ ಐದು ಮಂದಿ ಹೇಳುತ್ತಾ ಹೇಳುತ್ತಾ
ಇವತ್ತಿನ ಈ ಸತ್ಯಸಿದ್ಧರ ಶಿವಸ್ಥಾನದ ಸೇವೆಯನ್ನು ಮಾಡ್ಲಿಕ್ಕೆ ಬಂದಿರತಕ್ಕಂತ
ಇದ್ಯಾವ್ದ್ರಿಪ್ಪ ಮೇಳ?
ಶ್ರೀ ಮಹಾಲಿಂಗೇಶ್ವರ ಕಲಾಗಾಯನ ಸಂಘ ಸಾಕಿನ ಮುಗುಳ್ಯಾಳ ಗ್ರಾಮದ
ಆಹಾ, ಮುಗುಳ್ಯಾಳ
ಒಳ್ಳೆ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ತಂಗಿ ಸುಮಿತ್ರಾಬಾಯಿ ಕಲಾ ಸಂಘಕ್ಕೂ ಕೂಡ ಮತ್ತೊಮ್ಮೆ ವಂದನೆಗಳನ್ನು ಹೇಳುತ್ತಾ.
ಹೌದ್, ಬಂದಾರೇನ್ರಿ ಅವ್ರು?
ನಿನಗಿನ ಕಾಣಿಸಿಲ್ಲನು?
ಡಗ್ಗ ಡೋಳಾಟ ಕಾಣ್ಯಾವ ನನಗ.
ಹಂಗೋಲೆ ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಜಟಾಮಠದವರಿಗೆ, ಕಲಾ ರಸಿಕರಿಗೆ, ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ಬಾಬಾನಗರ ಕಲಾ ಸಂಘದ ವತಿಯಿಂದ ಮತ್ತೊಮ್ಮೆ ವಂದನೆಗಳನ್ನು ಹೇಳಿ
ಎಲ್ಲ ಏನ್ ನಿಂತ್ರಿಪ್ಪ? ಹೇಳುತ್ತಾ ಹೇಳುತ್ತಾ
ಹೇಳ್ತಾರ ಸಂತೋಷ ಜ್ಞಾನಿಗಳೊಂದು ಕಡೆ ಮಾತ.
ಏನ್ ಹೇಳ್ತಾರೆ ಜ್ಞಾನಿಗಳ ಮಾತಾ?
ಎಲುವಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ, ಎಲುವಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ, ತೊಲೆ ಗಂಬಗಳಿಲ್ಲ ಗಗನಕ್ಕೆ, ಶಿವನಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದು, ಹಿಂಗಂದ್ರೆ ಏನು ಮಾತಾ?
ಮಾತಾಡ್ತಿರ್ತಕ್ಕಂಥ ನಾಲಿಗೆಗೆ ಎಲು ಇರುವುದಿಲ್ಲ, ಈ ಭೂಮಿ ಮತ್ತು ಆಕಾಶ ನಿಂತೈತೆ ಅಂದ್ರೆ ಇದಕ್ಕೆ ಕಂಬ ಕೊಟ್ಟಿಲ್ಲ,
ಎಲ್ಲೂ ಇರುದಿಲ್ಲ. ಇಂಥ ಕಂಬ ಕೊಟ್ಟಿಲ್ಲ.
ಭಗವಂತ ಬೀರದೇವರ, ಮಾಳಿಂಗರಾಯ, ರೇವಣ ಸಿದ್ಧ, ಹುಲಿಗೆಮ್ಮ ತಾಯಿ, ಸತ್ಯ ಸಿದ್ಧರಲ್ಲಿ, ಶರಣರಲ್ಲಿ, ಮಾಂತರಲ್ಲಿ ಆ ಜಾತಿ ಈ ಜಾತಿ ಅನ್ನತಕ್ಕಂಥ ಭೇದ ಭಾವೈಕತೆಗಳು ಇಲ್ಲ ಅಂತೇಳಿ ಜ್ಞಾನಿಗಳು ಹೇಳ್ಕೊತ ಬಂದಾರ.
ಅದ ಏನ್ರಿಪ್ಪ? ಇಲ್ಲ
ಪುಣ್ಯಾತ್ಮರೇ, ಆ ಜ್ಞಾನಿಗಳ ಮಾತಿನ ಮೇಲೆ ವಿಶ್ವಾಸ ಇಟ್ಟು
ಹೌದಾ ಯಪ್ಪ? ನಾವು ನೀವು ಎಲ್ಲಾರು
ಏನೋ ಈ ಕಾಖಂಡಕಿ ಗ್ರಾಮದೊಳಗೆ ಎಲ್ಲಾ ಗುರು ಹಿರಿಯರು ಕೂಡಿಕೊಂಡು ಹುಲಿಗಮ್ಮ ತಾಯಿಯ ಒಂದು ದೇವಸ್ಥಾನವನ್ನ ಕಟ್ಟಿಸಿ ಆ ಒಂದು ದೇವಸ್ಥಾನದ ಶಾಂತಿಗೋಸ್ಕರ ಹಾಗೂ ಕಳಸಾರೋಹಣದ ನಿಮಿತ್ತ ಮಾಡಿಕೊಂಡು
ಏನ್ರಿಪ್ಪ ಮಾಡಿಕೊಂಡು ಇಲ್ಲಿ
ಎರಡು ಸತ್ಯ ಸಂಘಗಳನ್ನು ಬರಮಾಡಿಕೊಂಡಿರಿ.
ಅದು ಚಂದ ಕುಡಿಸ್ಯಾರ ಮ್ಯಾಳಾಡು.
ಆ ಎರಡು ಕಲಾ ಸಂಘಗಳು ಯಾವ್ಯಾವ ಅನ್ನೋದನ್ನ ನಾವನ್ನ ಬಹಳ ಹೇಳಬೇಕಾಗಿಲ್ಲ.
ಯಾವ್ಯಾವ ಅನ್ನೋದು ಗೊತ್ತೈತಿ, ಯಾವ ಊರು ಮ್ಯಾಳ ಅನ್ನೋದು ಗೊತ್ತದ.
ಯಾಕೆ ಹೇಳುದಿಲ್ಲ ಅಂತ ಕೇಳಿದ್ರ, ಇದೇ ಕಾಖಂಡಕಿ ಗ್ರಾಮದ ಖ್ಯಾತ ಕಲಾವಿದರಾಗಿರ್ತಕ್ಕಂಥ, ಒಳ್ಳೆ ಸಂಭಾಷಣೆಕಾರರಾಗಿರ್ತಕ್ಕಂಥ,
ಯಾಕ್ರಿಪ್ಪ? ಯಾರಿಪ್ಪ?
ಒಂದು ನೂರಾರು ಮೇಳಿನಲ್ಲಿ ಮಾತಾಡ್ತಿರ್ತಕ್ಕಂಥ ಒಳ್ಳೆ ಮಾಸ್ತರ್ ಆಗಿರ್ತಕ್ಕಂಥ ನಮ್ಮ ಕಾಶಿನಾಥ್ ಸರ್ ಬಂದು ಹೇಳ್ಯಾರ, ತಾವೆಲ್ಲಾರು ಕೇಳಿರಿ.
ಆಹಾ, ಹೌದಾ? ಇನ್ಕ ಬಂದ್ರಿ ಸರ್ಗಳು
ಇವು ಯಾವ್ಯಾವ ಊರ ಮ್ಯಾಳಗಳು ಬಂದಾವು, ಎದರ ಸಲುವಾಗಿ ಬಂದಾವು ಅಂತೆಲ್ಲ ಹೇಳ್ಯಾರ ಅವರು.
ಹುಗ್ಗಿ ತಿಂದು ಮಕ್ಕಳಾಕ್ ಬಂದಾರ ಅಂತ ಹೇಳಿಲ್ಲ ಅವ್ರು.
ಏ
ನಂದಿದು ಏನತ್ತ?
ಹೇಳಿದ್ರು ಒಂದು ಮಾತವರು. ಇವತ್ತು ಬಾಬಾನಗರ ಕಲಾವಿದರು ಮತ್ತು ಮುಗುಳ್ಯಾಳ ಕಲಾವಿದರು
ಆಹಾ, ಏನು
ನಾವು ಬಹಳಷ್ಟು ಆಸೆ ಇಟ್ಟುಕೊಂಡು ಖ್ಯಾತ ಕಲಾವಿದರನ್ನ ಇವತ್ತು ನಮ್ಮ ಊರಿಗೆ ಕರೆಸಿದೆವು.
ಕರ್ಸ್ಯಾರ, ವಿಶ್ವಾಸ ಇಟ್ಟು ಕರ್ಸ್ಯಾರ.
ನಿಮ್ಮದು ಇಬ್ಬರದು ಏನೇನು ಕೆಪಾಸಿಟಿ ಐತಿ ಎಡಾಡ ಪಾಳ್ಯದೊಳಗೆ ತಿಳಿಬೇಕಂತ ಹೇಳ್ಯಾರ ಅವರು.
ಆಹಾ, ಒಟ್ಟೆ ಎಡೆಡ್ ಪಾಳ್ಯದಾಗ ಕೆಪಾಸಿಟಿ ಅಂದ್ರೆ ತಪ್ಪು ತಿಳ್ಕೋಬಾರ್ದು.
ಎಡಾಡ ಪಾಳ್ಯದೊಳಗ ಯಾಕ ಏ ಕೆಪಾಸಿಟಿ ಅಂದ್ರೆ ನೀ ಏನ್ ತಿಳ್ಕೊಂಡಿದಿ?
ಅದ್ರಾಗ ಹೇಳಿಕೆ ನಡಿಬೇಕು, ಹಾಡಿಗೆ ಚಂದ ನಡಿಬೇಕು. ನಾನ್ ಬ್ಯಾರೆ ಐತೆ ಹೇಳತ್ ನನ್ಗೆ ಹೇಳಲ್ಲ, ಮುಂಜಾನೆ ಹೇಳ್ತಾನ.
ಹಂಗ ಹಂಗಿಲ್ಲ.
ಆದ್ರೆ ಈಗ ಹೇಳಲ್ಲ. ಹಾ
ಭಗವಂತ ಮಾಳಿಂಗರ ಬೀರ್ದೇವ್ರ ಸೇವಾ ಮಾಡಕತ್ತೀರಿ, ಭಗವಂತ ಬೀರ್ದೇವ್ರ ಸೇವಾ ಮಾಡ್ಲಿಕ್ಕತ್ತೀರ ಅಂದ್ರೆ ನಿಮ್ಮಲ್ಲಿ ಯಾರ್ಯಾರಲ್ಲಿ ಭಗವಂತ ಎಟ್ಟೆಟ್ಟು ಜ್ಞಾನ ಕೊಟ್ಟಾನ,
ಮಾಡ್ಲತ್ತಾರ. ಎಟ್ಟೆಟ್ಟು ಬುದ್ಧಿ ಕೊಟ್ಟಾನ
ಮತ್ ನಿಮ್ಮ ಗಡಿಗೆ ಎಟ್ಟೆಟ್ಟು ಸುಟ್ಟೈತಿ
ತಿಳ್ಕೊಳ ಕಾಲ ಕುಡ್ಸಾರ ಇಲ್ಲಿ.
ಅದಕ್ಕ ಹೇಳ್ಯಾರ.
ಏನತ್ತ?
ಎಲ್ಲಾ ಕಡೆ ಕರಿ ಎಲ್ಲಾ ಕಡೆ ಕಾರುಣಿ ಕರಿನೇ ಬ್ಯಾರೆ, ಈ ಕಾಖಂಡಕಿ ಕರಿನೇ ಬ್ಯಾರೆ.
ಇಲ್ಲಿ ನೋಡಬಾರ್ದು ಅದನ್ನ, ಹೇಳಲ್ಲ ಅದನ್ನ ಈಗ.
ಯಾಕೆ ಮಾತಿನ ಹೇಳೋದೈತಿ ಅಂತ ಕೇಳಿದ್ರ, ಎಲ್ಲಾ ಕಡೆ ಕಾರುಣ್ಯದ ಕರಿ ಹರಿತು ಅಂದ್ರ ಜಗತ್ತಿನೊಳಗೆ ಎಲ್ಲಾ ಕಡೆ ಕರಿ ಆದ ಏಳು ಜನಕ್ಕೆ ಕಾಖಂಡಕಿ ಕರಿ ಇರ್ತೈತಿ ಪುಣ್ಯಾತ್ಮರೇ.
ಹಾ ಯಾಕ್ರಿಪ್ಪ? ಇಲ್ಲಿ ಇರ್ತೈತಿ ಇರ್ತೈತಿ.
ಜಗತ್ತಿನೊಳಗೆ ಹೆಸರದ ಇವತ್ತು ಹೆಂಗಿನ ಕಾರ್ಯಕ್ರಮ ಆಗಬೇಕಾಗಿತ್ತು ಅಂದ್ರ ಜಗತ್ತಿನೊಳಗೆ ಕಾಖಂಡಕಿ ಕರಿ ಆಗಿ ಹೆಸರಾಗಿತ್ತು.
ಹೌದು
ಈ ಕಾಖಂಡಕಿ ಊರ ಕರಿ ಹರಿದಂಗ ಕೆಲಸ ಆಗಬೇಕು ಇವತ್ತ.
ಹೌದಾ?
ಹೆಂಗ
ಕಾಖಂಡಕಿ. ಹಾ ಹಾ ಓ ಹಾ ಹ್ಞೂನಪ್ಪ, ನಾನು ನಿನ್ ಜೋಡಿ ಅದನ್ನ ಇಲ್ಲಿ.
ಬೆಂಕಿ ಅಂತ ಒಳ್ಳೆ ಒಂದು ನಮ್ಮ ಸರ್ ಆಗಿರತಕ್ಕಂತ ಕಾಶಿನಾಥ್ ಸರ್ ಹೇಳ್ಯಾರ ಅವರು.
ಹೌದಾ? ಏನ್ ಹೇಳಿ ಸರ್ಗಳು?
ವಿಷಯ ಎರಡು ಪ್ರಶ್ನೆಯನ್ನ ಮಾಡ್ರಿ, ಬಹಳಷ್ಟು ವಿಷಯಗಳನ್ನ ನೀವು ಇಡ್ಲಿಕ್ಕೆ ಹೋಗಬೇಡ್ರಿ.
ಹೌದಾ?
ವಿಷಯ ಬರ್ತಿತ್ತು ಉತ್ತರ ಹೇಳ್ರಿ, ಬರಂಗಿಲ್ಲ ತಂದ್ರೆ ಅಂದ್ರೆ ನೀವು ಬರಂಗಿಲ್ಲ ಅಂತ ಹೇಳ್ರಿ ಅನ್ನತಕ್ಕಂಥ ಮಾತನ್ನ ಬಹಳಷ್ಟು ನಮ್ಮೆಲ್ಲರಿಗೆ ತಿಳಿಯುವಂಗೆ ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಮುಂದಿನ ಸಂದಿಗೆ ಬರ್ತೈತೆ ಅಂದ್ರ ಬಾಳ್ ಚಂದ ಹೇಳ್ಯಾರ ಸರ್ಗಳು. ಹೌದಾ?
ಬಹಳಷ್ಟು ಮಾತಾಡಿ ದೈವಕ್ಕೆ ಬೇಸರ ಆಗ್ಲಾರ್ದೇನೆ.
ಹಾ, ಏನ್ ಮಾಡ್ಬೇಕತ್ತೀರಿ?
ಇಲ್ಲೊಂದು ವಿನಂತಿ ಏನಂತ ಕೇಳಿದ್ರ, ಏನೋ ಮಾಡುವಂತ ಈ ಸತ್ಯಸಿದ್ಧರ ಶಿವಸ್ಥಾನದ ಸೇವಾದೊಳಗ ಅನೇಕ ತರದಿಂದ ತಪ್ಪು ದೋಷಗಳಾಗ್ತಾವ.
ಏನ್ರಿಪ್ಪ? ಏನೇನು ಅವ್ ಹೆಂಗ ಹೆಂಗ್ರಿಪ್ಪ?
ಯಾಕೆ ಆಗ್ತಾವು ಮತ್ತೆ ಹೆಂಗ ಆಗ್ತಾವು ಅಂತ ಕೇಳಿದ್ರ, ಏಯ್ ನಿನಗೊಂದು ಮಾತು ಹೇಳೋದೈತಿ ಕರೆ, ನಾ ಹೇಳಕತ್ತಿದ್ರ ಅದಕ್ಕೆ ಟೈಮ್ ಬಾಳ ಆಕೈತಿ.
ಏನ್ ಪುಕಾಟ್ ಬಂದ್ರಿ? ತಪ್ಪ್ಯಾಕಾವು? ನೀವು ತಪ್ಪ ಹಾಕೋತಿರ್ಲ, ನಾವ್ ಅದಕ್ಕಂದೇವ್ರಿ.
ಹಾ, ಅದನ್ನೇ ಹೇಳೋದೈತಿ ನಿನ ಕರೆ.
ಹಾ,
ಪುಕಾಟು ಬಂದಿವು ಏನ್ ರೊಕ್ಕ ತಗೊಂಡು ಬಂದಿವು ಅದು ನಿನಗೆ ಹೇಳಬೇಕಾಗೈತಿ ಕರೆ.
ಈಗ ಟೈಮ್ ಇಲ್ಲ, ಹೋಲಿ ಮುಂದ.
ಆದ್ರೆ ಟೈಮ್ದ ಅಭಾವ ಐತಿ ಇಲ್ಲಿ.
ಹಾ,
ಅದಕ್ಕಿರ್ಲಿ, ಯಾಕ ತಪ್ಪಾಗ್ತಾವು ಅಂತ ಕೇಳಿದ್ರ, ಎಡಬಿಡದೆ ಕಾರ್ಯಕ್ರಮಗಳಿರೋದ್ರಿಂದ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ಈ ವಾದ್ಯದಲ್ಲಿ ತಪ್ಪು ದೋಷಗಳಾದ್ರೂ ಕೂಡ ಇವರು ಬಾಬಾನಗರದವರಲ್ಲ, ಇವರು ಮುಗುಳಿಯಾಳದವರಲ್ಲ, ಎರಡೂ ನಮ್ಮ ಕಾಸ ಕಾಖಂಡಕಿ ಗ್ರಾಮದ ಮನಿ ಮಕ್ಕಳದಾರ ಅಂತೇಳಿ ತಿಳ್ಕೊಂಡು ಆ ನಮ್ಮಲ್ಲಿ ಮತ್ತು ಸರಜೋಡಿ ಕಲಾವಿದರಲ್ಲಾಗಿರತಕ್ಕಂಥ ತಪ್ಪನ್ನು ತೆಗೆದಿಟ್ಟು ಒಪ್ಪರ್ತಕ್ಕಂಥದ್ದನ್ನು ಸ್ವೀಕಾರ ಮಾಡ್ತಾರೆ ಅಂತೇಳಿ ಮತ್ತೊಮ್ಮೆ ದೈವಕ್ಕೂ ವಂದಿಸಿ ಇನ್ನ ಕಮಿಟಿಯವರ ಆಜ್ಞೆ ಪ್ರಕಾರ
ಯಾಕ್ರಿಪ್ಪ? ಹೌದಾ? ಆದ್ರೂ ಕೂಡ ಹಾ ಎರಡು ಹೌದಾ? ಹೌದಾ ಹೌದಾ? ಇನ್ನ ಅವ್ರ ಆದ್ಯತಂಗ ನಡಿಬೇಕಾಗ್ಯದ.
ನಡಿಬೇಕಾಗ್ಯದ.
ಹೌದಾ?
ಸರಜೋಡಿ ನಮ್ಮ ಮುಗುಳಾಳದವರಿಗೆ ನಮ್ಮ ತಂಗಿ ಸುಮಿತ್ರಾಬಾಯಿಗೆ ಒಂದು ಎರಡು ಮಾತು ಕೇಳೋದೈತಿ ಇಲ್ಲಿ.
ಏನ್ ಕೇಳ್ಬೇಕಂತ್ರಿ ತಂಗಿಗೆ?
ಏನು ಕೇಳೋದೈತಿ ದೈವ ಎಲ್ಲಾರು ಲಕ್ಷಿಟ್ಟು ಕೇಳ್ರಿ.
ಹೆಂಗ್ರಿಪ್ಪ?
ಡೊಂಕನಾಡ ದಯಗೊಂಡ ಗೌಡಗೆ ಎಂತ ಶ್ರೀಮಂತಿಕಿತ್ತು ಅಂತ ಕೇಳಿದ್ರ.
ಎಂತದಿತ್ರಿಪ್ಪ?
ಆನೆ ಒಂಟೆ ಕುದುರೆ ಬಾಗ ಆಕಳಿಂಡ ಎಮ್ಮಿ ಗೋದ್ನ ಕೈಕಾಲು ಒತ್ಲಾಕ ಕೈಕು ಮಂದಿ ಚೌರ ಬೀಸ್ಲಾಕ ಸಾವಿರಾಳ ಬೆಳ್ಳಿ ಹಗ್ಗ ಬಂಗಾರದ ಮಂಚ.
ಹೌದು. ಅದ.
ದೈಗೊಂಡ ಗೌಡ ಬಂಗಾರದ ಮಂಚದ ಮೇಲೆ ಕೂತು ಕಣ್ಣು ಮುಚ್ಚಿ ಕಣ್ಣು ತೆರೆತಿದ್ದ, ಬೆಳಕಿಂಡಿಲೆ ಬಂಗಾರದ ಹುಗಿ ಹಾಯ್ತಿತ್ತು.
ಹೌದು.
ಇಂಥ ಶ್ರೀಮಂತಿಕೆ ದೈಗೊಂಡ ಗೌಡಗಿತ್ತು
ಇತ್ತು.
ಅಂತ ಶ್ರೀಮಂತಿಕೆ ಒಂದಿನ ನಾಶ ಆಗಿ ಹೋಯ್ತು.
ಹೌದು, ಹೆಂಗ್ರಿಪ್ಪ?
ಇಲ್ಲಿ ಬಹಳ ಮಾತಾಡಿ ವಿಷಯ ಹೇಳ್ಕೋತ ಹೊಂಟಿವಂದ್ರ ಟೈಮ್ ಅದ ಅಭಾವ ಐತಿ.
ಅಭಾವ ಇಲ್ಲ, ಹಾ
ಯಾಕಿದು ಐಶ್ವರ್ಯ ಅಳಗಾಲಾಗಿ ಹೋಗೈತಿರೋ ತಮ್ಮೆಲ್ಲರಿಗೂ ಗೊತ್ತೈತಿ.
ಹೌದಾ?
ತೆಳನಾಡು ಪರಿಚಯ ಜನ ಕೋಣೂರು ಮಠಕ್ಕೆ ಹೊಂಟಿತ್ತು. ಹೋಗುವಂತ ಸಂದರ್ಭದೊಳಗ ದೈಗೊಂಡ ಗೌಡನ ಹೊಲದೊಳಗ ಮಾನ್ಯದ ಹೊಲದೊಳಗ ಹೋಗುವಂತ ಜನ ಗಾಡಿ ಕೊಳ್ಳಹರಿದು ಎತ್ತಿಗೆ ಹತ್ತು ಒಟ್ಟು ಬಾಟಿ ಕಿತ್ತಿ ಆ ಗೌಡನ ಹೊಲದೊಳಗ ನೀರು ಒಳ್ಳೆವದವ ಅಂತ ತಿಳ್ಕೊಂಡು ಅಲ್ಲೇ ಕೂತು ನ್ಯಾರಿ ಮಾಡುವಂತ ಸಂದರ್ಭದೊಳಗ ಡೊಂಕನಾಡ ದೈಗೊಂಡ ಗೌಡ ಪರಿಸಿ ಜನರ ಉಣ್ಣುವಂತ ತಾಟಿಗೆ ಒದ್ದ ಪುಣ್ಯಾತ್ಮರೇ.
ಏನಾತ್ರಿಪ್ಪ? ಏನು ಬಾಟಿ ಕಿತ್ತಿ ಏನಾತ್ರಿಪ್ಪ? ಹೌದು.
ಯಾವಾಗ ತಾಟಿಗೆ ಒದ್ದು ನೋಡು, ಕರೆ ದೇವರು ಕಣ್ಣು ತೆರೆದು ನೋಡ್ದ, ನನಗೆ ಬರ್ತಿರ್ತಕ್ಕಂಥ ಭಕ್ತರು ಉಣುವಂತ ಅಗಲಿಗೆ ಒದ್ದಿ ಅಂದ್ರ ನಿನ್ ಇಟ್ಟಿದ್ದಿಟ್ಟಲ್ಲಿ ಆಗ್ಲಿ ಕೊಟ್ಟಿದ್ದು ಕೊಟ್ಟಲ್ಲಿ ಆಗ್ಲಿ ಮುನ್ನೂರ ಅರವತ್ತು ಅಂಕಣ ಮನೆ ದಿನಕ್ಕೊಂದ್ ಅಂಕಣ ಬಿದ್ದು ಹೋಗ್ಲಿ,
ಅವಾಗ ಹೌದ್ ಬಿತ್ತು ಹೋಗ್ಲಿ ಅಂತ ಹೇಳಿ.
ಕುಂಟೆತ್ತ ಕುಡ್ಡುಕೋಣ ನಿನ್ನ ಪಾಲಿಗುಳಿಲಿ.
ಹೌದಾ?
ಗೌಡ್ತಿ ಮೈ ಮೇಲೆ ಏಳು ಟ್ಯಾಪಿನ ಸೀರೆ ಬರ್ಲಿ, ಪಟ್ಟಿಲೆ ಗಂಜಿ ಕುಡಿಯುವಂತ ಯಾಳೆ ಬರ್ಲಿ ಅಂತೇಳಿ ಕರೆ ದೇವರ
ಅಲ್ಲಿ
ಶಾಪ ಕೊಟ್ಟ ಒಂದು ಐಶ್ವರ್ಯ ಎಲ್ಲ ಅಳಗಾಲಾಗಿ ಹೋಯ್ತು.
ಆಯ್ತು. ಅವಾಗ
ಮುಂದೆ ಪರಿಚಯ ಜನ ಮತ್ತೆ ಹನ್ನೆರಡು ವರ್ಷ ಮುಗಿದ ಮೇಲೆ ಕೊಣ್ಣೂರು ಮಠಕ್ಕೆ ಹೋಗುವಂತ ಸಂದರ್ಭದೊಳಗ ಏನ್ ಹಿಂದ್ ಬಂದು ಕೂತು ಊಟ ಮಾಡಿದ್ ನೋಡು, ಅದೇ ಹೊಲದೊಳಗ ಬಂದು ಆ ಹೋಗೋ ಜನ ಕೇಳ್ತಾರ, ಈ ಹೊಲದೊಳಗಿನ ಮಾಲಕ ಎಲ್ಲಿ ಹೋಗ್ಯಾನ, ಎಂತ ಐಶ್ವರ್ಯ ಇತ್ತು, ಎಂತ ಭೂಮಿ ಇತ್ತು, ಈಗಲೇ ಕಂಟಿ ಕುರ್ನ ಹತ್ತಿ ಬಿದ್ದೈತ್ಲೆ ಅಂದಾಗ ದಯಗೊಂಡ ಗೌಡ ಕುಂಟೆತ್ತ ಕುಡ್ಡು ಕೋಣ ತಗೊಂಡು ನೆಗ್ಲಿ ಹೂಡಿದ್ದ.
ಅವಾಗ ಹೌದು ಏನತ್ತ? ಹೌದು ಹೌದೌದು.
ಹೋಗುವಂತ ಮಂದಿಗೆ ತರಿಬ್ ಕೇಳ್ತಾನ, ನೀವ್ ಯಾವ್ರವ್ರದಿರಿ, ಎಲ್ಲಿಗೆ ಹೊಂಟಿರಿ, ನನಗೆ ಜರ ತಂಬಾಕು ಕೊಟ್ಟು ಪುಣ್ಯ ಕಟ್ಕೋರಿ ಅಂದ.
ಅವಾಗ
ಹೋಗುವ ಜನ ದಯಗೊಂಡ ಗೌಡಗೆ ತಂಬಾಕು ಕೊಟ್ಟು ನಾವು ಕೊಣ್ಣೂರು ಮಠಕ್ಕೆ ಹೊಂಟಿದೇವಂದ್ರು.
ಹೌದು.
ಕೊಣ್ಣೂರು ಮಠಕ್ಕೆ ನೀವೆಲ್ಲ ಹೊಂಟೀರಿ, ಕರೆ ದೇವ್ರ ದರ್ಶನ ಮಾಡ್ಲಿಕ್ಕೆ ಹೊಂಟೀರಿ, ಆ ಕರೆ ದೇವ್ರು ನಾನು ಬಂದ್ರ ನನಗೂ ಏನಾರ ಕೊಡ್ತಾನೇನು ಅಂತೇಳಿ ಡೊಂಕನಾಡ ದೈಗೊಂಡ ಗೌಡ ಕೇಳವ.
ಅದ ದೈವ ಅವಾಗ
ಅವಾಗ ಹೇಳ್ತಾರ ಪರಿಸಿ ಜನ, ಗೌಡ ಕರೆ ದೇವರು ಕೊಣ್ಣೂರು ಮಠದೊಳಗ ಕರೆದವರು ಬೇಡಿದವರಿಗೆ ಬೇಕಾದ ಕೊಡ್ಲಿಕ್ಕೆ ಸಿದ್ಧಾಗಿ ಕೂತಾನ.
ಏನತ್ರಿಪ್ಪ? ಗೌಡ್ರ
ಕರೆ ನೀ ಭಕ್ತಿದಿಂದ ಬಂದಿದ್ರ ಭಗವಂತ ನಿನಗೆ ಬೆಕ್ಕಾದೆ ಕೊಡ್ತಾನ ಅಂತ ಹೇಳಿದ್ರು ಅವರು.
ಹೇಳಿದ ಕಾಲಕ್ಕ
ಕುಂಟೆತ್ತ ಕುಡ್ಡುಕೋಣ ಗಳೆ ಕೊಳ್ಳ ಹರದ ಒಯ್ದ ದವಣಿಗೆ ಕಟ್ಟಿ ಮರದಿ ಆಗಿರ್ತಕ್ಕಂಥ ಲೀಲಾಲೋಚನ ದೇವಿಗೆ ಹೇಳ್ತಾನ.
ಹೌದಾ? ಏನ್ ಹೇಳ್ತಾನ್ರಿಪ್ಪ ಮಾತ?
ಕೊಣ್ಣೂರು ಮಠದೊಳಗ ಕರೆ ದೇವರು ಬೇಡದವ್ರಿಗೆ ಬೇಕಾದ ಕೊಡುವಂತ ಭಗವಂತದಾನ.
ಅದಾನ.
ನಾನು ಕೊಣ್ಣೂರು ಮಠಕ್ಕೆ ಹೋಗ್ತೀನು ಅಂದ.
ಅವಾಗ
ಮಡದಿ ಆಗಿರ್ತಕ್ಕಂಥ ಲೀಲಾಲೋಚನೆ ದೇವಿ ಹೇಳ್ತಾಳ, ಕೊಣ್ಣೂರು ಮಠಕ್ಕೆ ಕರೆ ದೇವ್ರಿಗೆ ಹೊಂಟಿರಿ, ದೇವ್ರಿಗೆ ಹೊಂಟಿರಿ ಅಂದ್ರೆ ಊದಿಲ್ಲ ಉಪ್ಪಿನ ಹಳ್ಳರೆ ಒಯ್ಬೇಕಾಕೈತಿ.
ಏನತ್ತ? ಹೊಟ್ಟಿರಿ, ಒಯ್ಬೇಕಾಕತ್ರಿ ಗೌಡ್ರ.
ಊದಿಲ್ಲ ಉಪ್ಪಿನ ಹಳ್ಳರೆ ಒಯ್ಬೇಕಾಕೈತಿ ಅಂದಾಗ ಅವಾಗ ಲೀಲಾಲೋಚನೆ ದೇವಿ ಶೆಟ್ಟರ ಮನೆಗೆ ಹೋಗಿ ಕುಟ್ಟಿ ಬೀಸಿ ತಂದು ಎರಡು ದುಡ್ಡು ತಂದು ದೈಗೊಂಡ ಗೌಡನ ಕೈಯಾಗ ಕೊಟ್ಟು ಹೇಳ್ತಾಳ.
ಅವಾಗ್ರಿಪ್ಪ ಏನತ್ರಿಪ್ಪ?
ಕೊಟ್ಟಿರ್ತಕ್ಕಂಥ ದುಡ್ಡು ಪದರಾಗ ಕಟ್ಕೊಂಡು ದೈಗೊಂಡ ಗೌಡ ಮಾನ್ಯದ ಯಾವ ತನ್ನ ದೈಗೊಂಡ ಗೌಡ ಊರು ಬಿಟ್ಟು ಕೊಣ್ಣೂರು ಮಠಕ್ಕೆ ಹೊಂಟಾನ.
ಎಲ್ರಿಪ್ಪ? ಹೊಂಟ ಕಾಲಕ್ಕಲ್ಲಿ
ಇಲ್ಲಿ ತಂಗಿ ಸುಮಿತ್ರಾಬಾಯಿ, ನಿನಗೊಂದು ಮಾತು ಕೇಳಾಮದಿನಿ.
ಇಲ್ಲಿ
ಇಲ್ಲಿ
ಏನ್ ಕೇಳ್ತೀರಿ ತಂಗಿಗೆ?
ಆ ದೈಗೊಂಡ ಗೌಡ ಹೊಲದಾಗ ನೇಗಿಲಿ ಹೂಡಿರ್ತಕ್ಕಂಥ ಸಂದರ್ಭದೊಳಗ ಪರಿಚಯ ಜನ ಹೇಳ್ಯಾರ.
ಹೇಳ್ಯಾರ ಅಲ್ಲಿ
ಇವ ನೇಗಿಲಿ ಕೊಳ್ಳರದು ಮನೆಗೆ ಬಂದು ದವಣಿಗೆ ಕುಂಟತ್ತ ಕುಡ್ಕೋಣ ಕಟ್ಟಿ ಮಡದಿ ಆಗಿರ್ತಕ್ಕಂಥ ಲೀಲಾಲೋಚನೆ ದೇವಿ ಶೆಟ್ಟರ ಮನೆಗೆ ಹೋಗಿ ಕುಟ್ಟಿ ಬೀಸಿ ತಂದು ದುಡ್ಡು ಕೊಟ್ಟಾಳ.
ಕೊಟ್ಟಾಳೆಪ್ಪ.
ದೈಗೊಂಡ ಗೌಡ ತಗೊಂಡ್ ಹೊಂಟಾನ.
ಹಾ.
ಇವ ಹೋಗುತ್ತ ನಾನು ಪರಿಚಯ ಜನ ಅದೇ ಹೊಲದಾಗೆ ಇದ್ರು ಏನು ಮುಂದೆ ಹೋಗಿದ್ರು.
ತಂಗಿ ಎಲ್ಲಿದೆಯವು?
ಮುಂದೆ ಹೋಗಿದ್ರು ಅಂದಿ ಅಂದ್ರ ದೈಗೊಂಡ ಗೌಡ ಪರಿಚಯ ಜನರಿಗೆ ಕೂಡ್ಯಾನೋ ಅಥವಾ ಎಲ್ಲೋ ಕೂಡ್ಯಾನ ಅಂದಿ ಅಂದ್ರೆ ಯಾವ ಊರೊಳಗ ಕೂಡ್ಯಾನ?
ಹಾ. ಹೌದಾ? ಏನ್ ಕೇಳೋಣ ಕೇಳ ಪ್ರಶ್ನೆ ಅದು. ಹಾ ತಂಗಿ ಹೇಳ್ತಾಳ.
ಇದು ಒಂದು ಮಾತ. ಇನ್ನ ಅಧ್ಯಾತ್ಮದೊಳಗೊಂದು ಮಾತು ಕೇಳತ್ತೇಳಿ ಕಮಿಟಿ ಅವ್ರದ್ದು ಆಜ್ಞೆ ಐತಿ.
ಹೌದಾ?
ಅಧ್ಯಾತ್ಮದೊಳಗೆ ಏನು ಕೇಳುದು ಐತಿ ಅಂತ ಕೇಳಿದ್ರ, ಜಗತ್ತಿನೊಳಗ ಬಹಳಷ್ಟು ನಾವು ನೀವೆಲ್ಲರೂ ಮುಕ್ತಿ ಹೋಗ್ತೀವಿ.
ಏನ್ರಿಪ್ಪ?
ಕೆಲವೊಬ್ರು ಬಹಳಷ್ಟು ಮಂದಿ ಮುಕ್ತಿ ಮುಕ್ತಿ ಅಂತ ಹೇಳ್ತಾರ.
ಹೇಳ್ತಾರ ಮುಕ್ತಿ
ಮುಕ್ತಿ ಮುಕ್ತಿ ಅಂತ ಹೇಳ್ತಾರ. ಮುಕ್ತಿ ಅನ್ನತಕ್ಕಂತ ಗದ್ದಿಗೆ ಎಷ್ಟು ಯೋಜನಾ ಐತಿ ಅದು.
ಇನ್ನೊಮ್ಮೆ ಕೇಳ್ರಿ, ಏನು?
ಮುಕ್ತಿ ಅಂತ ಹೇಳ್ತಾರ, ಎಲ್ಲಾರು ಹೇಳ್ತಾರ.
ಎಲ್ಲಾರು ಹೇಳ್ತಾರ, ಹಾ.
ಆ ಮುಕ್ತಿಗೆ ಹೋಗ್ಬೇಕಾಗಿತ್ತು ಅಂದ್ರ ಮುಕ್ತಿ ಗದ್ದಿಗೆರೆ ಎಷ್ಟು ಯೋಜನಾ ಐತಿ?
ಇದು ಎರಡು ಪ್ರಶ್ನೆ ತಂಗಿ ಕೇಳಿದ.
ಎರಡು ಪ್ರಶ್ನೆ ಕೇಳಿದೀವಿ ನಿಮಗ ಸುಮಿತ್ರಾಬಾಯಿ.
ಹೌದ್.
ಇಲ್ಲಿ ಅಭಿಮಾನ ಸೋಡಾ ಮುಕ್ತಿ ರೋಕಡ ಅಂತ ಹೇಳ್ಯಾರ ಜ್ಞಾನಿಗಳು.
ಆಹಾ. ತಂಗಿ ಅಭಿಮಾನ ಬಿಟ್ಟು ಕೆಲಸ ಮಾಡುದು ಇವತ್ತ.
ಕಾಖಂಡಕಿ ಊರೊಳಗ ಅಭಿಮಾನ ಬಿಟ್ಟು ಕೆಲಸ ಮಾಡೋದು
ಅಣ್ಣ ತಂಗಿ ಜಗಳ ನಡಿಬೇಕು.
ಏನು?
ಅಣ್ಣ ತಂಗಿ ಜಗಳ ಹ್ಮ್ ಮತ್ತೆ ಹ್ಮ್ ನೋಡಾಕ
ಏ ಹುಸುಳಿ ಮಗನ, ಅಣ್ಣ ತಂಗಿ ಜಗಳ ನಡಿಬೇಕ? ಅಣ್ಣ ತಂಗಿಗೆ ಜಗಳ ಎಲ್ಲಿ ಆಗ್ತಾವನು?
ಏನ್ ಬಾಂಧಪ್ಲೆ ನೋಡ ತಂಗಿ ಹೆಂಗ್ ಮಾಡ್ತಾಳ ತಮ್ಮ, ನೀನ ಎಲ್ಲಿದಿ?
ನಾ ನೀ ತೆಗಿಲಿಕ್ಕೆ ಹೋಗಬೇಡ, ತಂಗಿ ಜಗಳ ತೆಗಿಲಿ, ಏನು ಬೇಡ್ತಾಳ ಬೇಡ್ಲಿ, ಬೇಡ್ತಾಳ ಅಂದ್ರ ಮತ್ತೆ ಯಾರು ಬ್ಯಾರೆ ಬೇಡಬಾರ್ದತ್ತ.
ಹಾ. ತೆಗಿಲಿ, ಬೇಡ್ಲಿ. ಬೇಡ್ರು ನೀ ಕೊಡ್ತೀರಿ ಕರೆ, ನಾ ಕೊಡಂಗಿಲ್ಲ.
ಅದಕ್ಕೆ ಇಲ್ಲಿ ಇಲ್ಲಿ ಪುಣ್ಯಾತ್ಮರ ಅದು ಮುಂದೆ ಮಾತಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ನಾಲ್ಕು ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳಿ ಹೋಗ್ತದೆ.
ಹೇಳುತ್ತಾ ಚಾರ್ಸ್.
ಕೂಡಿರತಕ್ಕಂಥ ಸಭಾ ಪಂಡಿತರು ಶಾಂತತೆಯಿಂದ ಆಲಿಸ್ಬೇಕಂತೇಳಿ ವಿನಂತಿ.
ಹೌದ್. ಹೌದು ಹೌದು.